ದಿವಸದಿಂದ ಇದು ಚೇಂಜ್ ಆಗ್ಬೋದಾ? ಟ್ರಬಲ್ ಮಾಡಿ ಬರುವ ಜನ ಇವಾಗ ಟ್ರಬಲ್ ಮಾಡ್ಲಿಕ್ಕೆ ಮನಸ್ಸಿಲ್ಲ, ಟ್ರೈ ಮಾಡ್ತಾ ಇದ್ದಾರೆ. ಈಗ್ಲಾದ್ರೂ ಒಂದಾಗೋಣ ಅಂತ.
ಅವ್ರೆ, ಹೇಗಿದ್ದೀರಾ?
Bigg Boss Kannada ಸೀಸನ್ ಹನ್ನೆರಡರ ಮನೆಯಲ್ಲಿ ಸ್ಪರ್ಧಿಗಳ ನಡುವೆ ಪೈಪೋಟಿ ದಿನದಿಂದ ದಿನಕ್ಕೆ ತೀವ್ರವಾಗುತ್ತಿದೆ. ಸದ್ಯ ಟಿಕೆಟ್ ಟು ಫಿನಾಲೆ ಟಾಸ್ಕ್ ನಡೆಯುತ್ತಿದ್ದು, ಈ ಟಾಸ್ಕ್ನಲ್ಲಿ ಗೆಲ್ಲುವವರು ನೇರವಾಗಿ ಫಿನಾಲೆ ರೇಸ್ಗೆ ಎಂಟ್ರಿ ಪಡೆಯುತ್ತಿದ್ದಾರೆ. ಮೊದಲ ಹಂತದಲ್ಲೇ Dhruvanth ಮತ್ತು Gilli Nata ನಡುವೆ ಗಟ್ಟಿ ಪೈಪೋಟಿ ನಡೆದಿದ್ದು, Dhruvanth ಗಿಲ್ಲಿಯನ್ನ ಸೋಲಿಸಿ ಮುನ್ನಡೆ ಸಾಧಿಸಿದ್ದಾರೆ. ಇದರೊಂದಿಗೆ Gilli ticket to top six ಆಟದಿಂದ ಹೊರಗುಳಿಯುವಂತಾಗಿದೆ. ಇತ್ತೀಚೆಗೆ ಬಿಡುಗಡೆಯಾದ ಹೊಸ ಪ್ರೋಮೋದಲ್ಲಿ Rakshitha Shetty Ashwini Gowda ಅವರಿಗೆ ಕೌಂಟರ್ ನೀಡಿರುವುದು ಗಮನ ಸೆಳೆದಿದೆ. ಗಿಲ್ಲಿ Dhruvanth ಟಾಸ್ಕ್ ಬಳಿಕ ಬಿಗ್ ಬಾಸ್ ಎರಡು ತಂಡಗಳನ್ನ ರಚಿಸುವಂತೆ ಸೂಚಿಸಿದ್ರು. ಅದರಂತೆ ರಾಶಿಕಾ, ರಕ್ಷಿತಾ ಮತ್ತು ರಘು ಒಂದೇ ತಂಡವಾಗಿ ಆಡಿದರೆ, ಅಶ್ವಿನಿ, Dhruvanth ಹಾಗೂ ಕಾವ್ಯ ಮತ್ತೊಂದು ತಂಡದಲ್ಲಿದ್ದರು. ಈ ಟಾಸ್ಕ್ನಲ್ಲಿ Dhruvanth ತಂಡ ಜಯ ಸಾಧಿಸಿದೆ. ಅದಾದ ಬಳಿಕ ಮತ್ತೊಂದು ಹೊಸ ಟಾಸ್ಕ್ ನೀಡಲಾಗಿದ್ದು, ರಘು ಮತ್ತು ರಾಶಿಕಾ ತಮ್ಮ ಮುಂದಿರುವ ಕಂಬವನ್ನ ಬಲವಾಗಿ ಹಿಡಿದುಕೊಳ್ಳಬೇಕಾಗಿತ್ತು. ಎದುರಾಳಿ ತಂಡದ ಸದಸ್ಯರು ಆ ಕಂಬವನ್ನ ಬಿಡಿಸುವ ಪ್ರಯತ್ನ ಮಾಡಬೇಕಿತ್ತು. ಈ ವೇಳೆ ಆಟದಿಂದ ಹೊರಗುಳಿದಿದ್ದರೂ Rakshitha Shetty ಮೌನವಾಗಿರದೆ ತಮ್ಮ ಅಬ್ಬರ ಮುಂದುವರೆಸಿದ್ದಾರೆ. ಮೊದಲ ವಾರದಿಂದಲೇ ಗಲಾಟೆ ಮಾಡಿಕೊಂಡು ಬಂದವರು ಈಗ ಏಕಾಏಕಿ ಒಂದಾಗಲು ಪ್ರಯತ್ನಿಸುತ್ತಿದ್ದಾರೆ. ಎರಡು ದಿನಗಳಲ್ಲಿ ಇಷ್ಟು ದೊಡ್ಡ ಬದಲಾವಣೆ ಸಾಧ್ಯವೇ? ಮುಖವಾಡ ಇಷ್ಟು ಬೇಗ ಬದಲಾಗುತ್ತದೆಯಾ ಎಂದು Rakshitha Shetty Ashwini Gowda ಅವರಿಗೆ ಪ್ರಶ್ನಿಸಿದಂತೆ ಪ್ರೋಮೋದಲ್ಲಿ ಕಾಣಿಸಿಕೊಂಡಿದೆ. ಟಾಸ್ಕ್ ವೇಳೆ ರಾಶಿಕಾಳನ್ನ ಕಂಬದಿಂದ ಬಿಡಿಸಲು Ashwini Gowda ಅವರು ಸಾಬೂನಿನ ನೀರನ್ನ ಸುರಿದಿದ್ದು, ನೀರು ಎಸೆಯುವ ಮುನ್ನ ಕ್ಷಮೆ ಕೇಳಿದ್ದಾರೆ. ಈ ಕ್ಷಮೆ ಕೇಳಿದ್ದೇ Rakshitha Shetty ಟೀಕೆಗೆ ಕಾರಣವಾದಂತೆ ತೋರುತ್ತಿದೆ. ಮತ್ತೊಂದೆಡೆ ರಘು ಎದುರಾಳಿಯಾಗಿ Dhruvanth ನಿಂತಿದ್ದಾರೆ. ಈ ಟಾಸ್ಕ್ನ ಪರಿಣಾಮ ಏನಾಗಲಿದೆ ಎಂಬುದು ಇಂದಿನ ಸಂಚಿಕೆಯಲ್ಲಿ ತಿಳಿಯಲಿದೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಕೊನೆಯ ಹಂತದ ಟಾಸ್ಕ್ಗಳು ನಡೆಯುತ್ತಿದ್ದು, Gilli Nata ನಂತರ ಇದೀಗ Rakshitha Shetty ಕೂಡ ಟಿಕೆಟ್ ಟು ಟಾಪ್ ಸಿಕ್ಸ್ ಆಟದಿಂದ ಔಟ್ ಆಗಿದ್ದಾರೆ. ಆದರೂ ರಕ್ಷಿತಾ ತಮ್ಮ ನಿಲುವು ಮತ್ತು ಅಬ್ಬರವನ್ನ ಕಡಿಮೆ ಮಾಡಿಲ್ಲ. Ashwini Gowda ಹೆಚ್ಚು ತಾಳ್ಮೆ ಮತ್ತು ಗಮನ ನೀಡಿದ್ರೆ ಉತ್ತಮ ಸ್ಥಾನ ಪಡೆಯಬಹುದು ಎಂದು ಕೆಲವರು ಕಮೆಂಟ್ ಮಾಡುತ್ತಿದ್ದಾರೆ. ಇಂದಿನ ಟಾಸ್ಕ್ನಲ್ಲಿ ಯಾರು ಗೆಲ್ತಾರೆ ಎಂಬುದು ಈಗ ವೀಕ್ಷಕರ ಕುತೂಹಲವಾಗಿದೆ. ಪ್ರಸ್ತುತ ಫಿನಾಲೆ ರೇಸ್ನಲ್ಲಿ ಧನುಷ್ ಮತ್ತು Dhruvanth ಆಯ್ಕೆಯಾಗಿದ್ದಾರೆ. ಗಿಲ್ಲಿಗೆ ಇದು ದೊಡ್ಡ ಹಿನ್ನಡೆಯಾಗಿದ್ದು, ಕಾವ್ಯ, ರಘು, ರಾಶಿಕಾ, ರಕ್ಷಿತಾ ಹಾಗೂ ಧನುಷ್ ಅವರಿಗೆ ಶಾಕ್ ನೀಡಿದೆ. ಜೊತೆಗೆ ಗಿಲ್ಲಿಯನ್ನ ಬೆಂಬಲಿಸುತ್ತಿದ್ದ ಅಭಿಮಾನಿಗಳಿಗೂ ನಿರಾಸೆ ಮೂಡಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat kannada.